ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪುರಸಭೆಗೆ ಸಲ್ಲಿಕೆಯಾಗಬೇಕಾದ ಸಾರ್ವಜನಿಕರ ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಹಣವನ್ನು ದುರುಪಯೋಗ ಮಾಡಿಕೊಳ್ಳುವ ಜೊತೆಗೆ ಬ್ಯಾಂಕಿನ ಸೀಲನ್ನು ನಕಲಿ ಮಾಡಿ ವಂಚಿಸಿರುವ ಪ್ರಕರಣದಡಿ ಪುರಸಭೆ ಮಾಜಿ ಅಧ್ಯಕ್ಷರಿಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯ ಸಿ.ರಮೇಶ್ ಅವರು ಒತ್ತಾಯಿಸಿದರು. ಟಿ.ನರಸೀಪುರ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಕರೆಯಲಾಗಿದ್ದ ಟಿ.ನರಸೀಪುರ ಬಿಜೆಪಿ ಘಟಕದ ವತಿಯಿಂದ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಈ ಕುರಿತಂತೆ ಮಾತನಾಡಿದರು. ಈ ವೇಳೆ ಬಿಜೆಪಿ ಮುಖಂಡರಾದ ಡಾ.ರೇವಣ್ಣ, ಕ್ಷೇತ್ರ ಬಿಜೆಪಿ ಅಧ್ಯಕ್ಷ ಸತ್ಯಪ್ಪ, ಜಿಲ್ಲಾ ವಕ್ತಾರ ದಯಾನಂದ್ ಪಾಟೀಲ್, ಮಾಜಿ ಕ್ಷೇತ್ರಾಧ್ಯಕ್ಷ ಕೆ.ಸಿ.ಲೋಕೇಶ್ ನಾಯಕ್, ಪುರಸಭೆ ಸದಸ್ಯ ಎಸ್.ಕೆ.ಕಿರಣ್, ಚೌಹಳ್ಳಿ ಸಿದ್ದರಾಜು, ಅಕ್ಕಿ ನಂಜುಂಡಸ್ವಾಮಿ, ಕರೋಹಟ್ಟಿ ರಾಜಶೇಖರ್ ಹಾಜರಿದ್ದರು.
ಇಲ್ಲ, ಇವರೇ ಕಾಂಗ್ರೆಸ್. ಅದ್ಯಾವುದೋ ಇದ್ದದಲ್ಲಪ್ಪ ಗ್ಯಾರಂಟಿ ಗ್ಯಾರಂಟಿ, 3 ತಿಂಗಳಿಗೆ ಒಂದ್ಸಲ ಅದು ಎಂತದ ತಿಂಗಳಿಗೆ ಬರ್ತೀವಿ ಅಂತ ಆ ಹೆಣ್ಮಕ್ಳಿಗೆ ಏನೋ ಕೊಡ್ತಾರಲ್ಲ, ಅದು ಏನು 3 ತಿಂಗಳಿಗೆ ಅಂತ ಕೊಟ್ಬಿಟ್ಟು ಪ್ರತಿ ವರ್ಷ ಕೊಡ್ತೀವಿ ಅಂತ ರೇವಣ್ಣ ಬೇರೆ ನೇನೆ ಅಂತ ಇದ್ದು ಕೂತಾರೆ. ನಿಮೇ ನೀವೆಲ್ಲ ಅಂತ ಅಂತ ಒಂದು ಸುಳ್ಳು ಸರ್ಕಾರ. ಆಮೇಲೆ ಬರೀ ಹಣದಿಂದಲೇ ರಾಜಕೀಯ, ಅಧಿಕಾರ ಮದದಿಂದಲೇ ರಾಜಕೀಯ. ಇಂಥ ಸರ್ಕಾರದ ಹಣವನ್ನ ಕದಿಯವರೇ ಅವ್ರ ಫಾಲೋಯರ್ಸು, ಕದಿಯವರನ್ನೇ ಅವ್ರು ಮುನ್ಸಿಪಲ್ ಪ್ರೆಸಿಡೆಂಟ್ ಮಾಡೋದು. ಇಂಥವ್ರನ್ನ ಆದಷ್ಟು ಬೇಗ ವಜಾ ಮಾಡಬೇಕು. ಅವ್ರು ಪೂರ್ಣ ಪ್ರಮಾಣದಲ್ಲಿ ಜೈಲಿಗೆ ಹೋಗೋದಕ್ಕೆ ಇವತ್ತೇ ಅವರ ಕ್ರಮ ಜರುಗಿಸಬೇಕು. ಇಲ್ಲೇ ನಾವು ನಂಜುಂಡಸ್ವಾಮಿನ ಕಮ್ಮಿ ನಾವು ಏನಾದ್ರು ತೆಗೆದ್ರು ಕೂಡ ಮಹಾದೇವಪ್ಪನವ್ರನ್ನ, ಉಸ್ತುವಾರಿ ಸಚಿವರನ್ನ ಮತ್ತು ಈ ಕ್ಷೇತ್ರದ ಶಾಸಕರನ್ನ ನಾವು ಏನ್ ಮಾಡ್ತೀವಿ, ಎಲ್ಲ ಜನರು, ಪುರಸಭೆಯ ಎಲ್ಲ ನಾಗರಿಕರು ತಲೆ ತಗ್ಗಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಅಲ್ಲ, ನೀವು ಅಷ್ಟೇ, ನೀವು ಇದೇ, ನೀವು ತಲೆ ತಗ್ಗಿಸುವಂತ ಕೆಲಸ ಇಂಥ ಊರಿನವರು ಅಂತ ಇಂಥವ್ರ ಬಗ್ಗೆ ಯೋಗ್ಯ ಸೂಕ್ತ ಶಿಸ್ತಿನ ಕ್ರಮವನ್ನ ಜರುಗಿಸಿ ಟಿ ನರಸೀಪುರದ ನಾಗರಿಕರ ಮತ್ತು ಪುರಸಭೆಯ ಗೌರವವನ್ನು ಉಳಿಸ್ಬೇಕು ಅಂತೇಳಿ ನಮ್ಮ ಭಾರತೀಯ ಜನತಾ ಪಕ್ಷದ ಟಿ ನರಸೀಪುರ ಈ ಬ್ಲಾಕ್ ಏನಿದೆ ಅದರ ಪರವಾಗಿ ನಿಮ್ಮ ಮುಖಾಂತರ ನಾವು ಈ ಸರ್ಕಾರವನ್ನ ನಮ್ಮ ಶಾಸಕರಿಗೆ ಒತ್ತಾಯ ಮಾಡ್ತೀವಿ. ಈಗ ನಾನು ಆದ ನಂತರ ಇವರು ಸನ್ಮಾನ್ಯ ನಮ್ಮ ರೇವಣ್ಣ ಅವರು ಇವತ್ತು ಅಧಿಕಾರಿಗಳಿಂದ ಮಾಡಿಸಿ ಅವನ ಅಧ್ಯಕ್ಷನಾಗಿದ್ದಾಗ ಮತ್ತು ಪುರಸಭಾ ಅವನು ಇವತ್ತು ಸದಸ್ಯರಿದ್ದಾನೆ, ಮಾಡಿರೋ ಎಲ್ಲಾ ಗೋಲ್ಮಾಲ್ಗಳು, ಜನದ್ರೋಹಿ ಕೆಲಸದ ಬಗ್ಗೆ ವಿಚಾರಣೆ ಮಾಡಿಸಿ ಒಂದು ವರದಿ ತರಿಸಿ ಅದ್ರ ಮೇಲೆ ಇನ್ನೊಂದು FIR ಮಾಡಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ.
ನಮ್ಮ ತಾಲೂಕಿನ ನಮ್ಮ ಪುರಸಭೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಭ್ರಷ್ಟಾಚಾರದ ಬಗ್ಗೆ ಈ ಒಂದು ಪತ್ರಿಕಾಗೋಷ್ಠಿ ಉಪಸ್ಥಿತರ್ತಕ್ಕಂಥ ನಮ್ಮೆಲ್ಲ ಹಿರಿಯ ಮಾರ್ಗದರ್ಶಕರು, ಮುಖಂಡರು, ನರಸೀಪುರದಲ್ಲಿ ಪುರಸಭೆಯಲ್ಲಿ ನಿಂತಿರ್ತಕ್ಕಂಥ ಅಭ್ಯರ್ಥಿ ಶ್ರೀಯುತ ನಂಜುಂಡಸ್ವಾಮಿ ಅವರು ತಾವು ಬ್ಯಾಂಕ್ನ ಒಂದು ಸೀಲ್ನ ಮಾಡಿಕೊಂಡು ಏನು ಜನರು ತೆರಿಗೆ ಕಟ್ತಕ್ಕಂಥದ್ದನ್ನ ತಾವು ತಮ್ಮಲ್ಲಿ ಇಟ್ಕೊಂಡು ಸರ್ಕಾರಕ್ಕೆ ವಂಚನೆ ಮಾಡಿರ್ತಕ್ಕಂಥದ್ದು ಗಮನಕ್ಕೆ ಬಂದಿದೆ. ಹಾಗಾಗಿ ನಮ್ಮ ಪಕ್ಷದ ವತಿಯಿಂದ ಅದನ್ನು ಖಂಡಿಸಿ ಇವತ್ತು ನಾವಾದರೂ ಏನು ನಮ್ಮ ಹಿರಿಯರು ಶ್ರೀಯುತ ರಮೇಶ್ ಸರ್ ಅವರು ಹೇಳಿದಾಗೆ ನಮ್ಮ ಕ್ಷೇತ್ರದ ಶಾಸಕರು ಸಚಿವರಾಗಿರ್ತಕ್ಕಂಥ ಹಿರಿಯರು ಆದಂಥ ಶ್ರೀಯುತ ಮಾದೇವಪ್ಪನವರು ಇಂಥದ್ದನ್ನೆಲ್ಲ ನೋಡಬೇಕು. ಪ್ರಾಮಾಣಿಕವಾಗಿ ಆಡಳಿತ ನಡೆಸ್ತೀವಿ ಅಂತ ಹೇಳ್ತಕ್ಕಂಥ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಕೂಡ ಇದಕ್ಕೆಲ್ಲ ಗಮನ ಹರಿಸಿ ನರಸೀಪುರದ ಬಗ್ಗೆ ಹೆಚ್ಚಿನ ಒತ್ತು ಕೊಟ್ಟು ಇಂಥ ಪ್ರಕರಣಗಳು ಮುಂದೆ ಆಗಬಾರ್ದು, ಆಗಿರ್ತಕ್ಕಂಥದ್ದಕ್ಕೆ ಸೂಕ್ತ ಕಾನೂನು ಕ್ರಮ ತಗೋಬೇಕು. ಈಗ ನಾವು ಪ್ರತಿ ವರ್ಷವೂ ಕೂಡ ನೋಡ್ತೀವಿ, ನರಸೀಪುರದಲ್ಲಿ ಪ್ರತಿ ವರ್ಷ ಪುರಸಭೆಯಲ್ಲಿ 8ರಿಂದ 10 ಕೋಟಿ ಬಜೆಟ್ ಮಂಡನೆ ಮಾಡ್ತಾರೆ. ಜನರು ತೆರಿಗೆ ಕಟ್ತಾರೆ. ನಮಗೆ ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು ಜನರಿಗೆ ಒಳ್ಳೇದು ಮಾಡ್ಲಿಕ್ಕೆ ಹೊರತು ನಮ್ಮ ಸ್ವಂತಕ್ಕೆ ಮಾಡ್ಕೊಳ್ಳೋದಕ್ಕಲ್ಲ. ಇವತ್ತು ನಾನು ಕೂಡ ಇಲ್ಲಿ ಹುಟ್ಟಿ ಬೆಳೆದು ನೋಡ್ತಾ ಇದ್ದೀನಿ 30 ವರ್ಷದಿಂದ. ರಸ್ತೆಗಳು ಎಷ್ಟು ಹದಗೆಟ್ಟಿದೆ ಅಂತಂದ್ರೆ ಜನರು ತಿರುಗಾಡ್ಲಿಕ್ಕೆ ಆಗಲ್ಲ. ಪುರಸಭೆ ನಮ್ಮ ನಗರದ ವ್ಯಾಪ್ತಿ ಒಳಗಡೆ, ಪಟ್ಟಣದ ವ್ಯಾಪ್ತಿ ಒಳಗಡೆ ಇಂಥವೆಲ್ಲ ಗಮನ ಹರಿಸ್ಬೇಕು. ಜನರು ಬಹಳ ಆಸೆಯಿಂದ ನಮ್ಗೆ ಏನೋ ಮಾಡ್ತಾರೆ ಅಂತ ಒಂದು ಆಸಕ್ತಿಯಿಂದ ಅವರೆಲ್ಲ ಆಸೆ ಕಳ್ಸಿರ್ತಾರೆ. ಅದು ಇಲ್ಲ, ನಾವು ಜನರಿಗೆ ದ್ರೋಹ ಬಗ್ದಂಗೆ ಆಗುತ್ತೆ, ಇದನ್ನ ಮಾಡಬಾರ್ದು. ಅವರು ಮಾಡಿರ್ತಕ್ಕಂಥ ಕೆಲಸ ಖಂಡನೀಯ. ಹಾಗಾಗಿ ನಾವಾದ್ರೂ ಇಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಏನ್ ಮಾಡ್ತೀವಿ ಕೇಳ್ಕೊಳ್ಳೋದಿಷ್ಟೇ, ಅವ್ರಿಗೆ ಸೂಕ್ತ ಕ್ರಮ ತಗೊಂಡು ಮುಂದೆ ಇಂಥ ಪ್ರಕರಣಗಳು ಆಗ್ಬಾರ್ದು. ಮತ್ತೆ ಇವತ್ತು ಏನು ಅವ್ರ ಪಕ್ಷದ ವತಿಯಿಂದ ಕೂಡ ಇದನ್ನ ಕ್ರಮ ತಗೊಂಡು ಈಗಾಗಲೇ ನಾವು ನೋಡಿದೀವಿ ಎಷ್ಟು ಈಗ ಈ ಆಸ್ಪತ್ರೆ ರಸ್ತೆ ಆಗ್ಬೋದು, ಇಲ್ಲಿ ನಮ್ಮ ಎಲ್ಲ ಕಡೆ ಇಡೀ ಪಟ್ಟಣದ ಒಳಗಡೆ ಎಲ್ಲ ರಸ್ತೆಗಳು ಯಾವುದೂ ಸರಿ ಇಲ್ಲ, ಸರಿಯಾದ ವ್ಯವಸ್ಥೆ ಇಲ್ಲ. ಇಂಥದಕ್ಕೆ ಗಮನ ಹರಿಸಿ ಕೆಲಸ ಮಾಡಿದ್ರೆ ಒಳ್ಳೇದು ಅಂತ ನಾನಂತೂ ಭಾವಿಸ್ತಾ, ನಾವೆಲ್ಲರೂ ಒಕ್ಕೂರಿನಿಂದ ಈ ನಡೆದಿರ್ತಕ್ಕಂಥ ಒಂದು ಏನು ಇದನ್ನ ಖಂಡಿಸ್ತೀವಿ ಅಂತ ಹೇಳಿ.
ಐತಿಹಾಸಿಕ ಸ್ಥಳ ಟಿ ನರಸೀಪುರ ಅಂದ್ರೆ ಕೂಡಲ ಸಂಗಮ ಅಂತೇಳಿ ಇಡೀ ಭಾರತ ದೇಶದಲ್ಲೇ ಒಂದು ಹೆಸರು ಮಾಡಿರ್ತಕ್ಕಂಥ ಒಂದು ಸಂಗಮ ಕ್ಷೇತ್ರ ಇದು. ಸ್ವತಃ ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅವರು ಪ್ರತಿನಿಧಿಸುವಂತ ಸ್ವಂತ ಕ್ಷೇತ್ರ ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ವ್ಯಾಪ್ತಿಯಲ್ಲಿ ಈ ಒಂದು ಪುರಸಭಾ ಕಚೇರಿ ಇದೆ. ಏನು ಸ್ವಂತ ಸ್ವಯಂ ಘೋಷಿತ ಆಸ್ತಿಯ ತೆರಿಗೆಯನ್ನ ಕಟ್ಟಲಿಕ್ಕೆ ಸಾರ್ವಜನಿಕರು ತೆರಿಗೆ ಹಣವನ್ನ ಕಾಂಗ್ರೆಸ್ ಪಕ್ಷದ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಏನವರು ನಂಜುಂಡಸ್ವಾಮಿ ಅವರಿಗೆ ಹಣವನ್ನ ಅನೇಕ ಜನ ಬಂದು ಪಾವತಿ ಮಾಡಿದ್ರು. ಅಲ್ಲ ಸ್ವಾಮಿ, ಅವರ ಸ್ವಂತ ಆಸ್ತಿಗೆ ತೆರಿಗೆಯನ್ನ ಕಟ್ಟಿ ಒಂದು ಈ ಸ್ವತ್ತನ್ನ ಪಡೀಲಿಕ್ಕೆ ಬಂದು ಹಣವನ್ನ ಕಟ್ಟಿದ್ರೆ, ಕಾಂಗ್ರೆಸ್ ಪಕ್ಷದ ಒಬ್ಬ ಪುರಸಭಾ ಅಧ್ಯಕ್ಷ ಒಂದು ರಾಷ್ಟ್ರೀಕೃತ ಬ್ಯಾಂಕ್ ಕೆನರಾ ಬ್ಯಾಂಕ್, ಒಂದು ರಾಷ್ಟ್ರೀಕೃತ ಬ್ಯಾಂಕ್ ಕೆನರಾ ಬ್ಯಾಂಕ್ ಸೀಲನ್ನ ನೀವು ನಕಲು ಮಾಡಿ ಆ ನಕಲು ಚಲನ್ಗಳನ್ನ ನೀವು ವಿತರಿಸಿದ್ದೀರಿ ಸಾರ್ವಜನಿಕರಿಗೆ ಅಂದ್ರೆ ನಾಚಿಕೆ ಆಗ್ಬೇಕು ನಿಮಗೆ. ಯಾವ ಸಾಧನಾ ಸಮಾವೇಶ ಮಾಡ್ತೀರಿ? ಗೌರವಾನ್ವಿತ ಮುಖ್ಯಮಂತ್ರಿಗಳೇ, ನಿಮ್ಮ ಕೃಪಾ ಕಟಾಕ್ಷದಿಂದನೇ ಈ ಕೆಲಸ ಆಗ್ತಾ ಇದೆ, ನಿಮ್ಮ ಆಶೀರ್ವಾದದಿಂದನೇ ಈ ಕೆಲಸ ಆಗ್ತಾ ಇದೆ. ಉಸ್ತುವಾರಿ ಸಚಿವರು ನಮ್ಮ ನಾಯಕರು ಹೇಳಿದ ಹಾಗೆ ಬೆಳಗ್ಗೆ ಎದ್ರೆ ಮಾತನಾಡ್ತಾರೆ ಅವರು ಎಲ್ಲಾ ವಿಚಾರಗಳ ಬಗ್ಗೆ ಬಹಳ ಆಳವಾದ ಅಧ್ಯಯನ ಮಾಡ್ಕೊಂಡಿದ್ದಾರೆ. ಸ್ವಾಮಿ, ನಿಮ್ಮ ಬೆಂಬಲಿಗರಲ್ವಾ ಇವರು? ನಿಮ್ಮ ಆಶೀರ್ವಾದ ಇಲ್ಲದೆ ಈ ಹಗರಣ ಆಗಿದೆಯಾ? ಅಧ್ಯಕ್ಷರು ಮಾಡಿದ್ದು ನೀವೇ, ಸಚಿವರ ಬೆಂಬಲಿಗರೇ ಇವತ್ತು ಪುರಸಭಾ ಅಧ್ಯಕ್ಷರಾಗಿದ್ದಾರೆ. ಅವರ ದೊಡ್ಡ ಪಡೆ ಪುರಸಭಾ ಅಧಿಕಾರದಲ್ಲಿದೆ. ಇದು ಮೇಲ್ನೋಟಕ್ಕೆ ಸ್ವಂತ ಆ ಒಂದು ಮುಖ್ಯ ಅಧಿಕಾರಿ ಕಂಪ್ಲೇಂಟ್ ಮಾಡ್ತಾರೆ ಹೋಗಿ, ನಮ್ಮ ನಕಲು ಮಾಡಿ ಚಲನ ವಿತರಣೆ ಮಾಡಿದ್ದಾರೆ ಅಂತೇಳಿ ಮುಖ್ಯಾಧಿಕಾರಿ ಕಂಪ್ಲೇಂಟ್ ಕೊಟ್ಟಂತ ಇತಿಹಾಸ ಕರ್ನಾಟಕದಲ್ಲಿ ಎಲ್ಲಾದ್ರೂ ಇದೆ ಅಂದ್ರೆ ಅದು ಟಿ ನರಸೀಪುರ ಪುರಸಭಾ ಕಚೇರಿಯಲ್ಲಿ ಅಂತ ಹೇಳಲಿಕ್ಕೆ ನಾಚಿಕೆ ಆಗಬೇಕು ಕಾಂಗ್ರೆಸ್ ಸರ್ಕಾರಕ್ಕೆ. ಯಾವ ನೈತಿಕತೆ ಇದೆ ಸ್ವಾಮಿ ನಿಮಗೆ ಮಾತನಾಡ್ಲಿಕ್ಕೆ? ಸಾಧನ ಸಮಾವೇಶ ಮಾಡ್ತೀರಾ? ನಮ್ಮ ಸರ್ಕಾರಿ ಆಸ್ಪತ್ರೆ ಶವಾಗಾರ ನೋಡಿ ಬಂದು ನೋಡಿದೀರಾ ಶವಾಗಾರನ? ಕಾಲ್ ಹಾಕಕ್ಲಿಕ್ಕೆ ಆಗತ್ತ ಅದನ್ನ? ಮುಖ್ಯಮಂತ್ರಿಗಳ ನಾಡಿನ ದೊರೆಯ ಕ್ಷೇತ್ರ ಇದು ವರುಣಾ ವಿಧಾನಸಭೆ. ನಮ್ಮ ಆಸ್ಪತ್ರೆಯ ಶವಾಗಾರ ನೋಡಿ, ಆ ಒಂದು ತಾಲೂಕು ಕಚೇರಿ ಮುಂಭಾಗದ ರಸ್ತೆ ನೋಡಿ, ಏನ್ರಿ ಮಾತನಾಡ್ತೀರಿ? ಯಾವ ನೈತಿಕತೆ ಇದೆ ನಿಮಗೆ? ನಿಮ್ಮ ಕುಮ್ಮಕ್ಕಿನಿಂದಲೇ ಈ ಒಂದು ಭ್ರಷ್ಟಾಚಾರ ಹಗರಣ ಆಗಿದೆ. ನಿಮಗೆ ವಿಶೇಷವಾದ ತನಿಖಾ ತಂಡವನ್ನ ನಿಯೋಜಿಸಬೇಕು ಇದಕ್ಕೆ. ನೀವಂತೂ ಸಿಬಿಐ ಮೇಲೆ ಬಹಳ ಆಪಾದನೆ ಮಾಡ್ತಾ ಇದ್ದೀರಿ, ಇಡಿ ಮೇಲೆ ಬಹಳ ಆಪಾದನೆ ಮಾಡ್ತಾ ಇದ್ದೀರಿ. ಸ್ವಾಮಿ, ನಿಮ್ಮದೇ ಸಿಒಡಿ ತನಿಖೆ ಮಾಡಿಸಿ, ಒಂದು ವಿಶೇಷ ತನಿಖಾ ತಂಡವನ್ನ ನಿಯೋಜಿಸಿ ಸಿಒಡಿ ತನಿಖೆ ಮಾಡಿ, ಸಿಒಡಿ ತನಿಖೆ ಮಾಡಿ ಏನು ಕಳೆದ 8 ವರ್ಷಗಳಿಂದ ಏನು ಹಳೆಯ ಕಡತಗಳಿದೆ ಅದನ್ನು ಪರಿಶೀಲನೆ ಮಾಡಿ, ಯಾವ ಪುರಸಭಾ ಸದಸ್ಯರಾಗ್ಲಿ, ಯಾವ ಅಧಿಕಾರಿಗಳಾಗ್ಲಿ, ಯಾವುದೇ ಮುಲಾಜಿಲ್ಲದೆ ಕ್ರಮ ತಗೋಬೇಕು ನೀವು. ಇಷ್ಟು ದೊಡ್ಡ ವಿಚಾರ ಆಗಿದೆ, ಸಾಧನ ಸಮಾವೇಶ ಮಾಡ್ತೀರಿ, ಪ್ರಶ್ನೆ ಮಾಡ್ತೀರಿ ನೀವು. ನಮ್ಮ ರಾಷ್ಟ್ರೀಯ ಪರಮೋಚ್ಚ ನಾಯಕ, ಪ್ರಪಂಚದ ವಿಶ್ವಗುರು ನರೇಂದ್ರ ಮೋದಿ ಅವರನ್ನ ಅವರು ಹೊಗಳ್ತಾ ಇರ್ತಾರೆ ಅಂತ ಮಾತನಾಡ್ತಾರೆ ಗೌರವಾನ್ವಿತ AICC ಅಧ್ಯಕ್ಷರು. ಏನ್ ಸ್ವಾಮಿ, ರಾಷ್ಟ್ರದ ಪ್ರಧಾನಮಂತ್ರಿಗಳ ಬಗ್ಗೆ ಅಷ್ಟು ಹಗುರವಾಗಿ ಮಾತನಾಡ್ತೀರಿ?
ನಿಮ್ಮ ಸ್ವಂತ ಕ್ಷೇತ್ರ, ಮುಖ್ಯಮಂತ್ರಿಗಳ ತವರು ಕ್ಷೇತ್ರದಲ್ಲಿ ಇಂಥ ಒಂದು ದೊಡ್ಡ ಹಗರಣ ಆಗಿದೆ. ಹಗರಣ ಆಗಿ ಕಳೆದ 8 ದಿನ ಆಗಿದೆ. ಕಳೆದ ಒಂದು ವಾರದಿಂದ ಅವ್ರನ್ನ ವಶಕ್ಕೆ ಪಡೆದಿದ್ದೇನೆ. ಇಂದಿನ ರಾತ್ರಿ ಏನೋ ವಶಕ್ಕೆ ಪಡೆದ್ರು ಅನ್ನೋ ಮಾಹಿತಿ ಇದೆ. ವಶಕ್ಕೆ ಪಡೆಯೋದಲ್ಲ, ಕಳೆದ 8 ವರ್ಷಗಳ ತನಿಖೆಯನ್ನ ಮಾಡಬೇಕು, ಸಿಒಡಿ ತನಿಖೆಯನ್ನ ಮಾಡಬೇಕು. ಬೇರೆ ತನಿಖೆ ಬಗ್ಗೆ ನಿಮಗೆ ನಮ್ಗೆ ಇಲ್ಲ ಅಲ್ಲ, ನಿಮ್ಮ ಸಿಒಡಿಯನ್ನ ತನಿಖೆ ಮಾಡಿ, ಕಡತಗಳನ್ನು ಪರಿಶೀಲನೆ ಮಾಡಿ. ಏನ್ ಇವತ್ತು ಆರೋಪ ಮಾಡಿದ್ದಾರೆ ಆರೋಪಿ ಅವರೊಬ್ಬರೇ ಅಲ್ಲ ಸ್ವಾಮಿ, ಇನ್ನೂ ಸಚಿವರ ಬೆಂಬಲಿಗರು ತುಂಬಾ ಜನ ಇದ್ದಾರೆ. ನಮ್ಮ ಸನ್ಮಾನ್ಯ ಶಾಸಕರು, ಸಚಿವರ ಬೆಂಬಲಿಗರು ತುಂಬಾ ಜನ ಇದ್ದಾರೆ. ಅವರೆಲ್ಲರ ಒಂದು ಹಗರಣ ಬೆಳಕಿಗೆ ಬರಬೇಕು. ಒಂದು ವಿಶೇಷ ತನಿಖಾ ತಂಡವನ್ನ ನಾವು ರಚಿಸಬೇಕು. ಕಳೆದ ಕೆಲವು ವರ್ಷಗಳ ಹಿಂದೆ ಇದೇ ಪುರಸಭಾ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಕಾಂಗ್ರೆಸ್ನ ಸದಸ್ಯರು ಭೈರಪುರ ಪಂಚಾಯಿತಿ ಅಧ್ಯಕ್ಷ ಆಗಿರ್ತಾರೆ. ಅವತ್ತು ಅವರಿಗೆ ಲೋಕಾಯುಕ್ತದಲ್ಲಿ ಸಿಕ್ಕಿಬಿದ್ದಿರ್ತಾರೆ ಅವರು, ಗೊತ್ತಾ? ಇಂಥ ಒಬ್ಬ ಆರೋಪಿಗಳನ್ನ, ಇಂಥ ಒಬ್ಬ ಭ್ರಷ್ಟಾಚಾರಿಗಳನ್ನ ನೀವು ಪುರಸಭಾ ಅಧ್ಯಕ್ಷರು ಮಾಡಿ ಲೂಟಿ ಮಾಡ್ಲಿಕ್ಕೆ ಬಿಟ್ಟಿದ್ದೀರಾ, ಹಣವನ್ನ ಹೊಡಿಲಿಕ್ಕೆ ಬಿಟ್ಟಿದ್ದೀರಾ. ನಿಮ್ಮ ಕೃಪಾ ಕಟಾಕ್ಷದಿಂದಲೇ ಇದಾಗಿದೆ, ನಿಮ್ಮ ಆಶೀರ್ವಾದದಿಂದಲೇ ಇದಾಗಿದೆ. ಭಾರತೀಯ ಜನತಾ ಪಕ್ಷ ಮೈಸೂರು ಗ್ರಾಮಾಂತರ ಮತ್ತು ತಿ.ನರಸೀಪುರ ವಿಧಾನಸಭಾ ಕ್ಷೇತ್ರ ವತಿಯಿಂದ ಈ ಒಂದು ಹಗರಣವನ್ನ ತನಿಖೆ ಮಾಡಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ಆ ಅಮಾಯಕ ಮುಗ್ಧರು ಈ ಸ್ವತ್ತು ಮಾಡಿಕೊಂಡು ಅವ್ರ ಸ್ವಂತ ಆಸ್ತಿ, ಸ್ವಯಂ ಘೋಷಿತ ಆಸ್ತಿಗೆ ತೆರಿಗೆ ಕಟ್ಟುವ ಹಣನ ಲೂಟಿ ಮಾಡ್ತೀರಲ್ರಿ, ಯಾವ ಮಟ್ಟಕ್ಕೆ ಇಳಿದಿದ್ದೀರಿ ನೀವು? ಇಡೀ ರಾಜ್ಯನ ತಲೆ ತಗ್ಗಿಸುವಂತ ಸುದ್ದಿ ಇದು.
ಅವರು ಹಾಗೂ ಡಾಕ್ಟರ್ ರೇವಣ್ಣವರು, ದಯಾನಂದ್ ಪಟೇಲ್ ಅವರು ಹಾಗೂ ಕಿರಣ್ ಅವರು, ಲೋಕೇಶ್ ಅಣ್ಣವರು, ನಂಜುಂಡಸ್ವಾಮಿ ಅವರು, ಹಾಗೆ ಕಾರ್ಯಾಲಯ ಕಾರ್ಯದರ್ಶಿ ರಾಜಶೇಖರ್ ಅವರು, ಚೇವಳ್ಳಿ ಸಿದ್ದರಾಜ್ ಅವರು, ಎಲ್ಲರೂ ಈ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ವಂದಿಸ್ತಾ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಉದ್ದೇಶ ಏನಂತಂದ್ರೆ, ಈ ತಪ್ಪಿಸಿದ ಕೂಡಲೇ ಅರೆಸ್ಟ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಯ ತನಿಖೆ ಮಾಡಬೇಕು ಅಂತ ಈ ಮುಖಾಂತರ ಎಲ್ಲ ಈಗಾಗಲೇ ಎಲ್ಲ ಸಿ ರಮೇಶ್ ಅವರು, ದಯಾನಂದ್ ಪಟೇಲ್ ಅವರು, ಡಾಕ್ಟ್ರು ಎಲ್ಲ ವಿವರಣೆ ಹೇಳಿದ್ದಾರೆ. ನಾನು ಈ ಕ್ರಮವನ್ನು ತೆಗೆದುಕೊಂಡು ಮುಂದಿನ ಕ್ರಮ ಜರುಗಿಸಬೇಕು ಅಂತ ಎಲ್ಲರೂ ಮನವಿ ಮಾಡ್ತಾ ಈ ಮಾತನ್ನು ಮುಗಿಸ್ತೀನಿ.
ಕಡೆಯದಾಗಿ ಒಂದೇ ಹೇಳ್ತೇನೆ, ಈ ಪುರಸಭಾ ಕಚೇರಿಯನ್ನ ಸೂಪರ್ ಸೀಡ್ ಮಾಡಿ. ಏನ್ ಮಾಡ್ಬೇಕು? ಈ ಪುರಸಭಾ ಕಚೇರಿಯನ್ನ ಸೂಪರ್ ಸೀಡ್ ಮಾಡಿ ಆಡಳಿತಾಧಿಕಾರಿಯನ್ನ ನೇಮಿಸಿ. ಬಹಳ ದೊಡ್ಡ ಹಗರಣಗಳೇ ಇದೆ ಅಂತ ಕಾಣ್ತಾ ಇದೆ. ಈ ಪುರಸಭಾ ಕಚೇರಿ ಸೂಪರ್ ಸೀಡ್ ಆಗ್ಬೇಕು ಅನ್ನೋದು ನಮ್ಮ ಆಗ್ರಹ. ಧನ್ಯವಾದ.
ಪ್ರತಿಯೊಂದು ಖಾತೆಗಳಿಗೂ ಖಾತೆಗಳಿಗೆ ಸಾರ್ವಜನಿಕರು ತಂದು ಕೊಟ್ರೆ ಅದನ್ನ ಅಡ್ಡಿಪಡಿಸಿ ಸ್ವಂತವಾಗಿ ಒಂದೊಂದು ಖಾತೆಗಳನ್ನ ಇವರೇ ಎತ್ತುಕೊಂಡು ಪುನಃ ಅವ್ರು ಫೋನ್ ಮಾಡಿ ಖಾತೆಗಳು ನಾನೇ ಮಾಡಿಸ್ತೀನಿ ಅಂತ ಹೇಳಿ ಪ್ರತಿಯೊಬ್ಬರು ಸದಸ್ಯರು ಯಾರು ಕೊಟ್ಟಿರ್ತಾರೆ ಖಾತೆ ಅರ್ಜಿಗಳು ಅಂತ ಅವರಿಗೆ ಸಂಪರ್ಕ ಫೋನ್ ಮಾಡಿ ನಾನೇ ಖಾತೆಗಳು ಮಾಡಿಸ್ತೀನಿ ಅಂತ ದುಡ್ಡ ಇಸ್ಕೊಂಡು ಮಾಡ್ತಾ ಇದ್ದಾನೆ. ಯಾವಾಗಲೂ ಯಾವುದೇ ಖಾತೆಗಳು ಆಲ್ರೆಡಿ ಈಗ ಒಂದು ಖಾತೆಗಳನ್ನ ಮಾಡಿರಲ್ಲ, ಬ್ಯಾಂಕ್ ಸೀಲ್ಗಳು ಹೊಡ್ತಿದಾರಲ್ಲ, ಆ ಸೀಲ್ಗಳು ಆಲ್ರೆಡಿ ಖಾತೆಗಳನ್ನ ಎತ್ಕೊಂಡು ಆಲ್ರೆಡಿ ಮನೆಗಳು ಹೊರಗಿದ್ದಾರೆ. ಒಂದೇ ಒಂದು ಎತ್ಕೊಂಡು ಆಲ್ರೆಡಿ ಸಾಕ್ಸ್ಬಿಟ್ಟಿದ್ದಾರೆ. ಈಗ ಪ್ರತಿಯೊಂದು ನಮ್ಮ ಡಿ ಸಾಹೇಬ್ ಹೇಳೋದು ಒಂದೇ ಒಂದು, ಪ್ರತಿಯೊಂದು 8 ವರ್ಷದಿಂದ ಏನಾಗಿದೆ ಎಲ್ಲ ತನಿಖೆ ಆಗಬೇಕು. ಅವ್ನು ಏನೇ ಖಾತೆಗಳು ಮಾಡಿಸಿದಾನೆ ಪ್ರತಿಯೊಂದು ತನಿಖೆ ಆಗಬೇಕು ಅಂತ ನಾನು ಕೇಳ್ಕೊಂಡು ಇಷ್ಟಪಡ್ತೀನಿ.
ಎಲ್ಲದೂ ಯಾಕೆಂದ್ರೆ ಇವ್ರು ಕಟ್ಟಿದ್ದು ಚಲನ್ ಮಾತ್ರ ಅಂತಲ್ಲ, ಇವ್ರ ಅವಧಿಯಲ್ಲಿ ಎಷ್ಟಾಗಿದೆ ಖಾತೆಗಳು ಅಷ್ಟನ್ನು ಮಾಡ್ಬೇಕು ತನಿಖೆ. ನಮ್ಮ ಪಟೇಲ್ ಹೇಳ್ದಂಗೆ ಸೂಪರ್ ಸೀಡ್ ಆಗಬೇಕು. ಅವ್ರ ಅಧಿಕಾರದಲ್ಲಿ ಇತ್ತು ಅಂತಂದ್ರೆ ತನಿಖೆ ಮಾಡೋದಕ್ಕೆ ಫ್ರೀ ಹ್ಯಾಂಡ್ ಇರೋದಿಲ್ಲ. ಹಾಗಾಗಿ ಈ ತಕ್ಷಣ ಸೂಪರ್ ಸೀಡ್ ಮಾಡ್ಬಿಟ್ಟು ಅಡ್ಮಿನಿಸ್ಟ್ರೇಟರ್ ಹಾಕಿ ಏನ್ ಖಾತೆಗಳೈತೆ, ನಂಜುಂಡಸ್ವಾಮಿ ಅಧ್ಯಕ್ಷ ಆಗಿದ್ದ ಪೀರಿಯಡ್ ನಲ್ಲಿ ಅವ್ರ ಜೊತೆ ಅವ್ರ ಸಹಚರರಿದ್ದಾರೆ, ಇನ್ನೊಂದಷ್ಟು ಜನ ಸಹಚರರಿದ್ದಾರೆ, ಎಲ್ಲರನ್ನೂ ತನಿಖೆ ಮಾಡಿಸ್ಬೇಕು. ಮೊನ್ನೆ ನಮಗ್ ಬಂದ ಮಾಹಿತಿ ಪ್ರಕಾರ ಅವ್ರ ಮನೇಲಿ ಸಾಕಷ್ಟು ರಬ್ಬರ್ ಸ್ಟಾಂಪ್ಗಳಿದಾವಂತೆ, ಎಲ್ಲ ಇನ್ಕ್ಲೂಡಿಂಗ್ ತಹಸೀಲ್ದಾರ್, ಹಳೆ PDO, Bhairapura panchayat ಸಾಕಷ್ಟು ರಬ್ಬರ್ ಸ್ಟಾಂಪ್ ಇದೆ ಅಂತೆ. ಅವ್ರ ಮನೆಗೆ ಹೋಗ್ಬಿಟ್ಟು ಎಲ್ಲ ರೆಕಾರ್ಡ್ ಈ ಕೂಡಲೇ ಸೀಸ್ ಮಾಡ್ಬೇಕು, ಈ ಸಮಗ್ರ ತನಿಖೆ ಆಗ್ಬೇಕು. ಇದು ನಮ್ಮೆಲ್ಲ ಹಿರಿಯ ಮುಖಂಡರ ಆಗ್ರಹ. ಈಗ ಏನಾರು ಆಗ್ಲಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳ ಮನೆ ಮುಂದೆ ಧರಣಿ ಮಾಡ್ತೀವಿ ನಾವು, ತಗೊಳ್ಳಿಲ್ಲ ಅಂತಂದ್ರೆ. ಯಾಕೆ ವರ್ಣಾ ಕ್ಷೇತ್ರ ಮುಖ್ಯಮಂತ್ರಿಗಳ ಮರ್ಯಾದೆ ಪ್ರಶ್ನೆ ಇದು. ಅದಕ್ಕೋಸ್ಕರ.